ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮದೀನಾ ನಗರದಲ್ಲಿ ಈ ಬಾಗಪ್ಪ ಹರಿಜನನ ಮನೆ ಇದೆ. ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಬಾಗಪ್ಪ ಹರಿಜನನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಬಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ ಮತ್ತು ಪಿಸ್ತೂಲಿಂತ್ರನೂ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು, ಸೋಕೋ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿದೆ. ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುತ್ತೆ.
ಸರ್, ಇನ್ಸಿಡೆಂಟಲ್ಲಿ ಕೈ ಏನೋ ಕಟ್ಟಾಗಿದೆ ಅಂತ.
ಅದು ನೋಡಬೇಕು. ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನಿಖರವಾಗಿ ಗೊತ್ತಾಗುತ್ತೆ.
ಅಲ್ಲ, ಕೈ ಏನಾದ್ರು ಕಟ್ಟಾಗಿದೆ ಸರ್ ಅಥವಾ ಇಲ್ಲ ಅಂತ ಇನ್ನು?
ನೋಡ್ಬೇಕು ಅದನ್ನು.
ಸರ್, ಈಗ ಇಪ್ಪತ್ತು ಇಪ್ಪತ್ತು ಜನರ ತಂಡ ಬೈಕಲ್ಲಿ ಬಂದಿತ್ತು, ಲೈಟ್ ಎಲ್ಲ ತೆಗೆದಿದ್ರು, ಮತ್ತೆ ಗುಂಡಿನ ಶಬ್ದನೂ ಕೇಳಿದೆ ಅಂತ ಹೇಳ್ತಾ ಇದಾರೆ ಸ್ಥಳೀಯರು.
ಸರ್, ಇದು ಯಾರ ಮನೆ ಸರ್? ಇದು ಇದು ಮನೆ ಯಾರು? ಮನೆ ಯಾರು ಸರ್?
ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂಥ ಮಾಹಿತಿ ಇಲ್ಲ. ಈಗ ಮನೆಯವರು ಹೇಳಿದ ಪ್ರಕಾರ ನಾಲ್ಕರಿಂದ ಐದು ಜನ ಅಂತಂತ ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ.
ಗುಂಡಿನ ಶಬ್ದ ಕೇಳಿದೆ.
ಸೊ ಅದನ್ನು ವರ್ಕೌಟ್ ಮಾಡ್ತಾ ಇದ್ದೀವಿ.
ಸರ್, ಇದು ಬಾಗಪ್ಪ ಬಾಗಪ್ಪ ಅವ್ರ ಮನೇನಾ ಸರ್ ಇದು?
ಸರ್, ಆ ಟೈಮಲ್ಲಿ ಕರೆಂಟ್ ಕಟ್ ಮಾಡಿದ್ರ ಸರ್? ಕರೆಂಟ್ ಏನಾದ್ರು ಕಟ್ ಮಾಡಿದ್ರ ಆ ಟೈಮಲ್ಲಿ?
ಇನ್ನೂ ತನಿಖೆ ನಡೀತಾ ಇದೆ, ತನಿಖೆಯಲ್ಲೆಲ್ಲ ಗೊತ್ತಾಗುತ್ತೆ. So we need time.
ಅವ್ರ ಮೇಲೆ ಎಷ್ಟು ಪ್ರಕರಣ ಬಾಕಿ ಇದಾವೆ ಸರ್?
Sir, ಇದು ಮನೆ, ಇದು ಬಾಗಪ್ಪ ಅವ್ರ ಮನೇನಾ ಸರ್ ಅಥವಾ ಸಂಬಂಧಿಕರು?
ಬಾ ನಮಗಿರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ, ಬಟ್ will look into it.
ಅವ್ರ ಸಂಬಂಧಿಕರು ಯಾರಾದ್ರು ಇದ್ದೀರಾ ಸರ್ ಇಲ್ಲಿ?
ಇನ್ನೂ ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ. ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ. ಸೊ ತನಿಖೆಯಲ್ಲಿದೆ. Thank you.
Sir, ಈಗ ಇವ್ರ ಮೇಲೆ ಎಷ್ಟು ಕೇಸ್ ಬಾಕಿ ಇದ್ವು ಬಾಗಪ್ಪರ ಮೇಲೆ?
ಬಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸ್ ಇದೆ. ಇವನಲ್ಲಿ ಆರು ಆರು ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ. ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ, ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಅಕ್ಯೂಸ್ಡ್ ಇದ್ದ. ಸುಮಾರು ನೈನ್ಟೀನ್ ನೈನ್ಟಿ ನೈನ್ದಿಂದ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ. ಕೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತು ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ಸು ಮತ್ತು ಹೆದರ್ಸಿದ ಕೇಸುಗಳಿದೆ. ಸೊ ಆ ಹಿನ್ನೆಲೆಯಲ್ಲಿ ಇವನು ಕೂಡ ಕ್ರಿಮಿನಲ್ ಹಿನ್ನೆಲೆ ಹೋದಂಥ ವ್ಯಕ್ತಿನೇ ಆಗಿದ್ದಾನೆ. ಸೊ ನೋಡ್ತಾ ಇದ್ದೀವಿ, ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ.
ಅಲ್ಲ, ಹತ್ತು ಕೇಸಲ್ಲಿ ಏನೋ ಇನ್ನೂ ಟ್ರಯಲ್ ನಡೀತಾ ಇದೆಯಾ ಅಥವಾ?
Thank you.
ಸರ್, ಬೈಕ್ನಲ್ಲಿ ಏನೋ ಬಂದಿದ್ರಂತ ಸರ್ ಅವ್ರು ಯಾರೋ ಅಲ್ಲಿ ದುಷ್ಕರ್ಮಿಗಳು ಏನೋ.
ಅದನ್ನು ಅಪ್ಡೇಟ್ ತಗೋತೀವಿ, will investigate.
ಸರ್, ತಂಡ ಏನಾದ್ರು ರಚನೆ ಮಾಡಿದ್ರ?
ವಿಶೇಷ ತಂಡ ಹೇಳಿ ಸರ್.
ತಂಡ ವಿಶೇಷ ತಂಡ ಏನಾದ್ರು ಮಾಡಿದ್ರ ಸರ್?
ಸರ್, ಸ್ಪೆಷಲ್ ಟೀಮ್ ಅಂತ ಒಂದು ಸ್ಪೆಷಲ್ ಟೀಮ್.
ಎಂಟೈರ್ ಜಿಲ್ಲಾ ಟೀಮೇ ತಂಡವಾಗಿ ವರ್ಕ್ ಮಾಡ್ತಾ ಇದೆ. Will catch will arrest the accused as early as possible.
Yes yes
Yes sir, thank you sir.
ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮದೀನಾ ನಗರದಲ್ಲಿ ಈ ಬಾಗಪ್ಪ ಹರಿಜನನ ಮನೆ ಇದೆ. ಸುಮಾರು ಒಂಬತ್ತು ಇಪ್ಪತ್ತರಿಂದ ಒಂಬತ್ತು ಮೂವತ್ತರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಬಾಗಪ್ಪ ಹರಿಜನನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಸೊ ಬಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ ಸೊ ನಾಲ್ಕರಿಂದ ಐದು ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ ಮತ್ತು ಪಿಸ್ತೂಲಿಂತ್ರನೂ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಈಗಾಗಲೇ ತನಿಖಾ ತಂಡ ಬಂದು, ಸೋಕೋ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮನ್ನೆಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿದೆ. ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುತ್ತೆ.
Sir, ಇನ್ಸಿಡೆಂಟಲ್ಲಿ ಕೈ ಏನೋ ಕಟ್ಟಾಗಿದೆ ಅಂತ.
ಅದು ನೋಡಬೇಕು. ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನಿಖರವಾಗಿ ಗೊತ್ತಾಗುತ್ತೆ.
ಅಲ್ಲ, ಕೈ ಏನಾದ್ರು ಕಟ್ಟಾಗಿದೆ ಸರ್ ಅಥವಾ ಇಲ್ಲ ಅಂತ ಇನ್ನು?
ನೋಡ್ಬೇಕು ಅದನ್ನು.
ಸರ್, ಈಗ ಇಪ್ಪತ್ತು ಇಪ್ಪತ್ತು ಜನರ ತಂಡ ಬೈಕಲ್ಲಿ ಬಂದಿತ್ತು, ಲೈಟ್ ಎಲ್ಲ ತೆಗೆದಿದ್ರು, ಮತ್ತೆ ಗುಂಡಿನ ಶಬ್ದನೂ ಕೇಳಿದೆ ಅಂತ ಹೇಳ್ತಾ ಇದಾರೆ ಸ್ಥಳೀಯರು.
ಸರ್, ಇದು ಯಾರ ಮನೆ ಮನೆ ಯಾರು ಸರ್?
ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂಥ ಮಾಹಿತಿ ಇಲ್ಲ. ಈಗ ಮನೆಯವರು ಹೇಳಿದರ ಪ್ರಕಾರ ನಾಲ್ಕರಿಂದ ಐದು ಜನ ಅಂತಂತ ಹೇಳಿದ್ದಾರೆ, ಅದನ್ನು ಹೇಳಿದ್ದಾರೆ.
ಗುಂಡಿನ ಶಬ್ದ ಕೇಳಿದೆ
ಸೊ ಅದನ್ನು ವರ್ಕೌಟ್ ಮಾಡ್ತಾ ಇದ್ದೀವಿ.
ಸರ್, ಇದು ಬಾಗಪ್ಪ ಬಾಗಪ್ಪ ಅವ್ರ ಮನೇನಾ ಸರ್ ಇದು?
ಸರ್, ಆ ಟೈಮಲ್ಲಿ ಕರೆಂಟ್ ಕಟ್ ಮಾಡಿದ್ರ ಸರ್? ಕರೆಂಟ್ ಏನಾದ್ರು ಕಟ್ ಮಾಡಿದ್ರ ಆ ಟೈಮಲ್ಲಿ?
ಇನ್ನೂ ತನಿಖೆ ನಡೀತಾ ಇದೆ, ತನಿಖೆಯಲ್ಲೆಲ್ಲ ಗೊತ್ತಾಗುತ್ತೆ. So we need time.
ಅವ್ರ ಮೇಲೆ ಏನು ಎಷ್ಟು ಪ್ರಕರಣ ಬಾಕಿ ಇದಾವೆ ಸರ್?
Sir, ಇದು ಮನೆ, ಇದು ಬಾಗಪ್ಪ ಅವ್ರ ಮನೇನಾ ಸರ್ ಅಥವಾ ಸಂಬಂಧಿಕರು?
ಬಾ ನಮಗಿರೋ ಮಾಹಿತಿ ಇದು ಬಾಡಿಗೆ ಮನೆ ಅಂತ ಹೇಳಿದ್ದಾರೆ, but will look into it.
ಅವ್ರ ಸಂಬಂಧಿಕರು ಯಾರಾದ್ರು ಇದ್ದೀರಾ ಸರ್ ಇಲ್ಲಿ?
ಇನ್ನೂ ನಮಗೂ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ. ಸೊ ಯಾರಿದ್ದಾರೆ ಯಾರಿಲ್ಲ ಅದನ್ನು ಕೂಡ ಚೆಕ್ ಮಾಡ್ತೀವಿ. ಸೊ ತನಿಖೆಯಲ್ಲಿದೆ. Thank you.
Sir, ಈಗ ಇವ್ರ ಮೇಲೆ ಎಷ್ಟು ಕೇಸ್ ಬಾಕಿ ಇದ್ವು ಬಾಗಪ್ಪರ ಮೇಲೆ?
ಬಾಗಪ್ಪನ ಮೇಲೆ ಸುಮಾರು ಹತ್ತು ಕೇಸ್ ಇದೆ. ಇವನಲ್ಲಿ ಆರು ಆರು ಮರ್ಡರ್ ಕೇಸಸ್ಗಳಲ್ಲಿ ಇವನು ಅಕ್ಯೂಸ್ಡ್ ಇದ್ದ. ಒಂದು ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಇದ್ದ, ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಅಕ್ಯೂಸ್ಡ್ ಇದ್ದ. ಸುಮಾರು ನೈನ್ಟೀನ್ ನೈನ್ಟಿ ನೈನ್ದಿಂದ ಒಂದು ಕ್ರಿಮಿನಲ್ ಹಿಸ್ಟ್ರಿ ಸ್ಟಾರ್ಟ್ ಆಗಿದೆ. ಕೊನೆಯದಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಹದಿನಾರು ಮತ್ತು ಹದಿನೇಳರಲ್ಲಿ ಎರಡು ಸೆಕ್ಯೂರಿಟಿ ಕೇಸಸ್ಸು ಮತ್ತು ಹೆದರ್ಸಿದ ಕೇಸುಗಳಿದೆ.
ಅದೇನು
ಸೊ ಆ ಹಿನ್ನೆಲೆಯಲ್ಲಿ ಇವನು ಕೂಡ ಕ್ರಿಮಿನಲ್ ಹಿನ್ನೆಲೆ ಉಳಿದಂಥ ವ್ಯಕ್ತಿನೇ ಆಗಿದ್ದಾನೆ. ಸೊ ನೋಡ್ತಾ ಇದ್ದೀವಿ, ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ.
ಅಲ್ಲ, ಹತ್ತು ಕೇಸಲ್ಲಿ ಏನೋ ಇನ್ನೂ ಟ್ರಯಲ್ ನಡೀತಾ ಇದೆಯಾ ಅಥವಾ?
Thank you.
ಸರ್, ಬೈಕ್ನಲ್ಲಿ ಏನೋ ಬಂದಿದ್ರಂತ ಸರ್ ಅವ್ರು ಯಾರೋ ಅಲ್ಲಿ ದುಷ್ಕರ್ಮಿಗಳೇನೋ?
ಅದನ್ನು ಅಪ್ಡೇಟ್ ತಗೋತೀವಿ, will investigate.
ಸರ್, ತಂಡ ಏನಾದ್ರು ರಚನೆ ಮಾಡಿದ್ರ?
ವಿಶೇಷ ತಂಡ ಹೇಳಿ ಸರ್.
ತಂಡ, ವಿಶೇಷ ತಂಡ ಏನಾದ್ರು ಮಾಡಿದ್ರ ಅಂತ?
ಸರ್, ಸ್ಪೆಷಲ್ ಟೀಮ್ ಅಂತ ಒಂದು ಸ್ಪೆಷಲ್ ಟೀಮ್.
ಎಂಟೈರ್ ಜಿಲ್ಲಾ ಟೀಮೇ ತಂಡವಾಗಿ ವರ್ಕ್ ಮಾಡ್ತಾ ಇದೆ. Will catch, will arrest the accused as early as possible.
Yes.
Yes sir, thank you sir.